ಪ್ರಿಯ ವೀಕ್ಷಕರೇ, ಸರ್ಕಾರಿ ಕಚೇರಿಗಳಿಗೆ ದಿನವಿಡೀ ಸಾವಿರಾರು ಸಾರ್ವಜನಿಕರು ಆಸ್ತಿಗೆ ಸಂಬಂಧಪಟ್ಟ ಹಾಗೂ ಇನ್ನಿತರ ಕೆಲಸಗಳಿಗೆ ಸಂಬಂಧಪಟ್ಟ ದಾಖಲೆಗಳನ್ನು ಪಡೆಯಲು ತಹಸೀಲ್ದಾರ್ ಕಚೇರಿಗೆ ಬರ್ತಾನೆ ಇರ್ತಾರೆ. ಆದ್ರೆ ನೋಡೋದಕ್ಕೆ ಬಿಲ್ಡಿಂಗ್ ಮಾತ್ರ ದೊಡ್ಡದು, ಆದ್ರೆ ಅದರ ಒಳಗಿನ ಪರಿಸರ ಹದಗೆಟ್ಟ ದುರ್ವಾಸನೆಗಳಿಂದ ಕೂಡಿರುತ್ತೆ. ಅದು ಎಲ್ಲಿ ಅಂದ್ರೆ ಯಾದಗಿರಿ ಜಿಲ್ಲೆಯ ತಹಸೀಲ್ದಾರ್ ಕಚೇರಿ. ಎಸ್, ಇದು ತಹಸೀಲ್ದಾರ್ ಕಚೇರಿಯೋ ಅಥವಾ ಕಸದ ಮಾರ್ಕೆಟೋ ಅನ್ನುವ ರೀತಿಯಲ್ಲಿ ಈ ಕಚೇರಿ ಇದೆ. ಎಲ್ಲಿ ನೋಡದರಲ್ಲಿ ಕಸದ ರಾಶಿ, ಗಿಡಗಳು, ಯಪ್ಪಾ ಎಲ್ಲಿ ಬೇಕೋ ಅಲ್ಲಿ ಉಗುಳಿದ ಕಲೆಗಳು. ಇದನ್ನೆಲ್ಲ ಗಮನಿಸಿದ್ರೆ ತಹಸೀಲ್ದಾರ್ ಕಚೇರಿ ಅನ್ನೋದಕ್ಕೆ ಮನಸ್ಸೇ ಬರಲ್ಲ ಬಿಡಿ. ಅಲ್ರಿ ತಹಸೀಲ್ದಾರ್ ಸಾಹೇಬ್ರೆ, ನಿಮ್ಗೇನೋ ಸರ್ಕಾರ ಕಾರ್ ಕೊಟ್ಟಿದೆ, ನೇರವಾಗಿ ಬಂದು ತನ್ನ ಎ ಸಿ ಆಫೀಸ್ ಒಳಗಡೆ ಹೋಗಿ ಕುರ್ಚಿ ಮೇಲೆ ಕೂತ್ಕೊಂಡ್ ಬಿಡ್ತೀರಾ. ನಿಮ್ಗೆಲ್ಲ ತನ್ನ ಕಚೇರಿಯ ಪರಿಸರ ಹೇಗಿದೆ ಎಂದು ತಿಳಿದುಕೊಳ್ಳುವ ಪರಿಜ್ಞಾನ ಕೂಡ ಇಲ್ವಾ ನಿಮ್ಗೆ? ನಿಮ್ಮಂತವರೆಲ್ಲ ಯಾಕ್ರಿ ಗೌರವಾನ್ವಿತ ಕೆಲಸ ತಗೊಂಡು ಸಾರ್ವಜನಿಕರ ಜೀವ ತಿಂತೀರಾ? ನಿಮ್ಮ ಕಚೇರಿಗೆ ಬರುವ ಸಾರ್ವಜನಿಕರು ಮೂಗು ಮುಚ್ಕೊಂಡು ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಶಿವ ಶಿವ, ಇನ್ನು ಗ್ರಾಮೀಣ ಭಾಗದಿಂದ ಬರುವ ಮಹಿಳೆಯರು ಮೂತ್ರ ವಿಸರ್ಜನೆಗೆ ತುಂಬಾ ಕಷ್ಟ ಅನುಭವಿಸ್ತಾ ಇದ್ದಾರೆ. ಅದು ಯಾವ ಕಾಲದಲ್ಲಿ ಕ್ಲೀನ್ ಆಗಿದ್ವೋ ಈ ಶೌಚಾಲಯಗಳ ದುರ್ವಾಸನೆ, ಗಲೀಜು ಇಂದ ಕೂಡಿವೆ. ನಿಮ್ಮ ಕಣ್ಣಾರೆ ನೋಡ್ತಾ ಹೋಗಿ. ತಹಸೀಲ್ದಾರ್ ಆಫೀಸ್ ಒಳಗಡೆ ಕೂತ್ಕೊಂಡು ಫೈಲ್ಗೆ ಸೈನ್ ಹಾಕಿ ಎದ್ದೋಗೋದು ಅಲ್ಲ ಸ್ವಾಮಿ, ಸ್ವಲ್ಪ ಕಚೇರಿಯ ಪರಿಸರ ಯಾವ ರೀತಿ ಕಾಪಾಡಿಕೊಳ್ಬೇಕು ಅಂತ ತಿಳ್ಕೊಳ್ರಿ. ದಿನವಿಡೀ ಸಾರ್ವಜನಿಕರು ಕಚೇರಿಗೆ ಶಾಪ ಹಾಕ್ತಾ ಇದ್ದಾರೆ. ನಿಮ್ಮ ಮೊಂಡಾಟ ಬಿಟ್ಟು ಸ್ವಚ್ಛತೆ ಮಾಡುವ ನಿಮ್ಮ ಸಿಬ್ಬಂದಿಗಳಿಗೆ ಕ್ಯಾಕರಿಸಿ ಹುಗಿದು ಕ್ಲೀನ್ ಮಾಡಕ್ ಹೇಳಿ ಮೊದ್ಲು. ನಿನ್ನ ಆಫೀಸ್ ದುರ್ವಾಸನೆಯಿಂದ ಕೂಡಿದ್ರೆ ಗೊತ್ತಾಗ್ತಿತ್ತು ನಿಂಗೆ. ನಾಚಿಕೆ ಆಗಬೇಕು ನಿಮ್ಗೆಲ್ಲ. ಇನ್ನು ಮುಂದೆ ಆದ್ರೂ ಕಚೇರಿಯ ಸುತ್ತಮುತ್ತ ವಾತಾವರಣ ಸ್ವಚ್ಛವಾಗಿಟ್ಕೊಳ್ಳುವಂತಹ ಕೆಲಸ ಮಾಡಿ ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರನಾಗಿ.